ಹುಟ್ಟೋದ್ಯಾಕೆ, ಸಾಯೋದ್ಯಾಕೆ, ಏನಾದರೂ ಸಾಧಿಸೋಕೆ ಅಂತ ಅನೇಕ ಸಾಧನೆಗಳ ಮಾಡಿದ ನಮ್ಮ ಕನಸುಗಾರ Ravichandran sir best five movies. Hi friends, cinema ಲೋಕದ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಿನಿಮಾನೇ ತನ್ನ ಪ್ರಾಣ ಅನ್ಕೊಂಡವರು, ಸಿನಿಮಾಗೋಸ್ಕರ ಸೋತ್ರು ಗೆದ್ರು ಸದಾ ಕನಸು ಕಾಣುವ ಕನಸುಗಾರನ best five movies. Number five Ranadheera. Ravichandran sir direction ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ತೆರೆಕಂಡ ಸಿನಿಮಾ. ಇಪ್ಪತ್ತೈದು ವಾರ ಬೆಳ್ಳಿ ಪರದೆಯಲ್ಲಿ ರಾರಾಜಿಸಿದ ಸಿನಿಮಾ. ರಣಧೀರ ಒಬ್ಬ ಅನಾಥ ಹುಡುಗ. ಅವನ್ನ ಭಾಷಾ ಬೆಳೆಸ್ತಾನೆ. ಭಾಷಾ ಜೈಲು ಸೇರ್ತಾನೆ. ಭಾಷನ ವಿರುದ್ಧ ಸಾಕ್ಷಿ ಹೇಳ್ತೀನಿ ಅಂತ I G Jagannath ಹೇಳ್ತಾರೆ. ಆಗ ರಣಧೀರ I G Jagannath ಮಗಳನ್ನ ಕಿಡ್ನಾಪ್ ಮಾಡ್ತಾನೆ. I G ಮಗಳು ರಣಧೀರನ್ನ ಒಬ್ಬ ಪೊಲೀಸ್ ಅಂತ ಅನ್ಕೊಂಡಿರ್ತಾಳೆ. ಆಮೇಲೆ ರಾಧಳಿಗೆ ರಣಧೀರನ ಮೇಲೆ ಪ್ರೀತಿಯಾಗುತ್ತೆ. ರಣಧೀರ ಪ್ರೀತಿಗೋಸ್ಕರ ಪೊಲೀಸರಿಗೆ ಶರಣಾಗ್ತಾನೆ. ಎರಡು ವರ್ಷಗಳ ಕಾಲ ಜೈಲಿನಲ್ಲಿರ್ತಾನೆ. ಮುಂದೆ ಏನಾಗುತ್ತೆ ಅನ್ನೋದೇ cinema. Ravichandran sir, Hamsalekha sir combination ಹಾಡುಗಳು ಒಂದಕ್ಕಿಂತ ಒಂದು ಅದ್ಭುತವಾಗಿರುತ್ತೆ. Next number four Sipayi. Ravichandran sir direction ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ತೆರೆಕಂಡ ಸಿನಿಮಾ. ರವಿಚಂದ್ರನ್ ಸರ್, ಚಿರಂಜೀವಿ ಸರ್ ಮತ್ತೆ ಸೌಂದರ್ಯ ಮೇಡಮ್ ಅಭಿನಯಿಸಿರುವ ಸಿನಿಮಾ. ಶಾಂತಿ ಒಬ್ಳು ಹಳ್ಳಿ ಹುಡುಗಿ. ಅವಳಿಗೆ ಮಳೆ ಕಂಡ್ರೆ ತುಂಬಾ ಇಷ್ಟ. ಅವಳು ಸ್ವತಂತ್ರವಾಗಿ ಹಳ್ಳಿಯಲ್ಲಿ ಬದುಕಬೇಕು ಅನ್ನೋ ಆಸೆಯಿಂದ ಇರ್ತಾಳೆ. ಶಿವು ಶಾಂತಿನ ಚಿಕ್ಕ ವಯಸ್ಸಿನಿಂದ ಪ್ರೀತಿಸ್ತಾ ಇರ್ತಾನೆ. ಶಾಂತಿ ಮನೆಯವರು ಶಿವುಗೆ ಶಾಂತಿನ ಕೊಟ್ಟು ಮದುವೆ ಮಾಡಬೇಕು ಅಂತ ಅನ್ಕೊಂಡಿರ್ತಾರೆ. ಈಗಿರ್ಬೇಕಾದ್ರೆ ಶಾಂತಿ ಅಪ್ಪ ಒಂದಿನ ಜೂಜಿನಲ್ಲಿ ತನ್ನ ಮಗಳನ್ನೇ ಪಣಕ್ಕೆ ಇಡ್ತಾನೆ. ಮುಂದೆ ಏನಾಗುತ್ತೆ ಅನ್ನೋದೇ ಸಿನಿಮಾ. ಸೌಂದರ್ಯ ಮೇಡಮ್ ಅಭಿನಯ, Ravichandran sir direction, Hamsalekha sir music, ಈ ಮೂರು ಒಟ್ಟಿಗೆ ಸೇರಿದ್ರೆ ಆ ಸಿನಿಮಾ ಸೂಪರ್ ಆಗಿರುತ್ತೆ. Next number three Ramachari. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ತೆರೆಕಂಡ ಸಿನಿಮಾ. ರವಿಚಂದ್ರನ್ ಸರ್, ಮಾಲಾಶ್ರೀ ಮೇಡಮ್ ಮುಖ್ಯ ಭೂಮಿಕೆಯಲ್ಲಿ ನಟಿಸಿರುವ ಸಿನಿಮಾ. ರಾಮಾಚಾರಿ ಒಬ್ಬ ಮುಗ್ಧ ಹುಡುಗ. ತನ್ನ ಹಾಡಿನ ಮೂಲಕ ಎಲ್ಲರನ್ನೂ ರಂಜಿಸುತ್ತಾನೆ. ನಂದಿನಿ ಒಂದು ಶ್ರೀಮಂತ ಮನೆಯ ಹುಡುಗಿ. ಮೂರು ಜನ ಅಣ್ಣಂದಿರು ನಂದಿನಿನ ಜೋಪಾನವಾಗಿ ನೋಡ್ಕೋತಾ ಇರ್ತಾರೆ. ನಂದಿನಿನ ನೋಡ್ಕೊಳ್ಳೋಕೆ ಅವರ ಅಣ್ಣಂದಿರು ರಾಮಾಚಾರಿನ ನೇಮಿಸ್ತಾರೆ. ನಂದಿನಿ ಕೇಳ್ತಾಳೆ, ನನಗೆ ಹೊರಗಡೆ ಹೋಗೋಕೆ ಸ್ವತಂತ್ರ ಇಲ್ಲ, ನನ್ನ ಅಣ್ಣಂದಿರಿಗೆ ತಿಳಿಯದ ಹಾಗೆ ನನಗೆ ಹಳ್ಳಿ ತೋರಿಸ್ತೀಯಾ ಅಂತ ರಾಮಾಚಾರಿನ ಕೇಳ್ತಾಳೆ. ಸರಿ ಅಂತ ರಾಮಾಚಾರಿ ಹಳ್ಳಿಯನ್ನು ತೋರಿಸ್ತಾನೆ. ಅಲ್ಲಿಂದ ಬಂದ ಮೇಲೆ ನಂದಿನಿಗೆ ಹುಷಾರಿಲ್ಲದ ಹಾಗೆ ಆಗುತ್ತೆ. ಇದಕ್ಕೆ ಕಾರಣ ರಾಮಾಚಾರಿ ಅಂತ ಅವರ ಅಣ್ಣಂದಿರು ರಾಮಾಚಾರಿಗೆ ಹೊಡಿತಾರೆ. ಅಷ್ಟರಲ್ಲಿ ನಂದಿನಿಗೆ ರಾಮಾಚಾರಿ ಮೇಲೆ ಪ್ರೀತಿಯಾಗಿರುತ್ತೆ. ನನ್ನ ಅಣ್ಣಂದಿರು ನಿನಗೆ ಹೊಡಿಬಾರ್ದು ಅಂದ್ರೆ ಈ ದಾರಾನ ನನಗೆ ಕಟ್ಟು, ಆಗ ಯಾರು ನಿನ್ನ ಹೊಡೆಯೋದಿಲ್ಲ ಅಂತ ನಂದಿನಿ ಹೇಳ್ತಾಳೆ. ಆಗ ರಾಮಾಚಾರಿ ತಿಳಿಯದೆ ತಾಳಿನ ದಾರ ಅಂದುಕೊಂಡು ಕಟ್ಟುತ್ತಾನೆ. ಮುಂದೆ ಏನಾಗುತ್ತೆ ಅನ್ನೋದೇ ಸಿನಿಮಾ. ಇಬ್ಬರ ಅಭಿನಯ ಜೊತೆಗೆ ಹಂಸಲೇಖ ಸರ್ ಮ್ಯೂಸಿಕ್ ಮೋಡಿ ಮಾಡುತ್ತೆ ಈ ಸಿನಿಮಾದಲ್ಲಿ. Next number two Yuddhakanda. K V Raju sir direction. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ತೆರೆಕಂಡ cinema. Ravichandran sir, Devaraj sir, Bharathi madam, Shashikumar sir, Jaggesh sir ಮುಖ್ಯ ಭೂಮಿಕೆಯಲ್ಲಿ ಅಭಿನಯಿಸಿರುವ ಸಿನಿಮಾ. ಪಾಟೀಲ್ ಮಾಡೋ ಮೋಸದಿಂದ ಬ್ರಹ್ಮ ಅವರಿಗೆ ಗಲ್ಲು ಶಿಕ್ಷೆ ಆಗುತ್ತೆ. ತನ್ನ ಗಂಡ ನಿರಪರಾಧಿ ಅಂತ ಗೊತ್ತಿದ್ದರೂ ಅವರನ್ನು ಕಾಪಾಡೋಕ್ಕಾಗೋಲ್ಲ. ತನ್ನ ಗಂಡನನ್ನು ಗಲ್ಲಿಗೇರಿಸಲಾಯಿತು ಎಂಬ ವಿಷಯ ಕೇಳಿ ಶಾರದಾಗೆ ಆಘಾತದಿಂದ ಮಾನಸಿಕ ಸಮಸ್ಯೆಗೆ ಒಳಗಾಗ್ತಾಳೆ. ಮತ್ತೆ ಅವಳನ್ನ ಮಾನಸಿಕ ಆಸ್ಪತ್ರೆಗೆ ಸೇರಿಸಲಾಗುತ್ತೆ. ಬ್ರಹ್ಮಾವರ್ ಮತ್ತೆ ಶಾರದಾ ಮಗ ರವಿ ಓದಿ ಒಬ್ಬ ಲಾಯರ್ ಆಗ್ತಾನೆ. ತನ್ನ ತಂದೆ ಸಾವಿಗೆ ಮತ್ತೆ ತಾಯಿ ಈ ಪರಿಸ್ಥಿತಿಗೆ ಕಾರಣನಾದ ಪಾಟೀಲ್ ಮೇಲೆ ಯಾವ ತರ ರಿವೆಂಜ್ ತಗೋತಾನೆ ಅನ್ನೋದೇ ಸಿನಿಮಾ. ಹಂಸಲೇಖ ಸರ್ ಮ್ಯೂಸಿಕ್ ಈ ಸಿನಿಮಾಗೆ ಒಂದು ಶಕ್ತಿ. Next number one Ekangi. Ravichandran sir direction. ಎರಡ್ ಸಾವಿರದ ಎರಡರಲ್ಲಿ ತೆರೆ ಕಂಡ cinema. Ravichandran sir, Ramya Krishna madam, Prakash Raj sir lead ರೋಲ್ನಲ್ಲಿ ಕಾಣಿಸಿಕೊಂಡ ಸಿನಿಮಾ. ಫೈವ್ ಅವಾರ್ಡ್ಸ್ನ ತನ್ನ ಮುಡಿಗೇರಿಸಿಕೊಂಡ ಸಿನಿಮಾ. ರಾಜ ತನ್ನ ತಂದೆಯ ತತ್ವಗಳೊಂದಿಗೆ ಖುಷಿಯಾಗಿ ಜೀವನ ಮಾಡ್ತಾ ಇರ್ತಾನೆ. ಒಮ್ಮೆ ಅವನು ಬಾರಿಗೆ ಹೋದಾಗ ಶಿಲ್ಪಳ ಭೇಟಿಯಾಗುತ್ತೆ ಮತ್ತೆ ಅವಳ ಮೇಲೆ ಪ್ರೀತಿಯಾಗುತ್ತೆ. ಅವನು ಅವಳನ್ನ ತನ್ನ ಮನೆಗೆ ಕರೀತಾನೆ. ಶಿಲ್ಪ ಮನೆಗೆ ಬಂದ್ಮೇಲೆ ರಾಜನ ಜೀವನ ಏನಾಗುತ್ತೆ ಅನ್ನೋದೇ cinema. Climax scene, Ravichandran sir thought, ಈ ಸಿನಿಮಾ ಐಡಿಯಾ ಒಂದು ಕ್ರೇಜಿ ಅನುಭವ ಕೊಡುತ್ತೆ. ಈ ಸಿನಿಮಾ ಆ ಟೈಮಲ್ಲಿ ಗೆದ್ದಿದ್ರೆ ಇನ್ನು ಅನೇಕ ಅದ್ಭುತ ಸಿನಿಮಾಗಳು ಬರ್ತಿತ್ತು ರವಿಚಂದ್ರನ್ ಸರ್ ಡೈರೆಕ್ಷನ್ ನಲ್ಲಿ. ಈ ತರ ಸಿನಿಮಾ ಮತ್ತೆ ಮಾಡ್ಲಿ ಅಂತ ಕೇಳ್ಕೊತೀನಿ. ಇದಿಷ್ಟು ಕನಸುಗಾರ ರವಿಚಂದ್ರನ್ ಸರ್ ಅವರ ಫೈವ್ ಬೆಸ್ಟ್ ಮೂವೀಸ್. ನಿಮ್ಮ ಫೇವರೇಟ್ ಮೂವಿ ಯಾವುದು ಅಂತ ಕಮೆಂಟ್ ಮಾಡಿ. ನಮ್ಮ ಈ ಪ್ರಯತ್ನಕ್ಕೆ ನಿಮ್ಮ ಪ್ರೋತ್ಸಾಹ ಇದೇ ತರ ಇರಲಿ. ವಿಡಿಯೋನ ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.